ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ದೇಶದಲ್ಲಿ 543 ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೆದಿದೆ. 7 ಹಂತದಲ್ಲಿ ನಡೀತಾ ಇದೆ. ಅದರಲ್ಲಿ ಕರ್ನಾಟಕದ 28 ಕ್ಷೇತ್ರಗಳಲ್ಲಿ ಕೂಡ ಮೇ 7 ಮತ್ತು ಏಪ್ರಿಲ್ 26 ಎರಡು ಹಂತದಲ್ಲಿ ಮತದಾನ ನಡೀತಿದೆ. ಮೊದಲನೇ ಹಂತದ ಮತದಾನ ಏಪ್ರಿಲ್ 26, ಎರಡನೇ ಹಂತದ ಮತದಾನ ಮೇ 7. ಈ ಎರಡು ಹಂತದಲ್ಲಿ 28 ಕ್ಷೇತ್ರದ ಚುನಾವಣೆ ನಡೀತಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಸಂಬಂಧಪಟ್ಟ ಜಿಲ್ಲಾ ಆಡಳಿತ ವ್ಯವಸ್ಥೆ ಎಲ್ಲ ಹಂತವನ್ನು ಸಿದ್ಧತೆ ಮಾಡಿಕೊಂಡಿದೆ. ಅದರಲ್ಲಿ ವಿಶೇಷ ಏನು ಅಂತ ಕೇಳಿದ್ರೆ ಚೆಕ್ ಪೋಸ್ಟ್. ನಮ್ಮ ಪಕ್ಕದ ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ ಚೆಕ್ ಪೋಸ್ಟ್. ಈಗ ಈ ಚೆಕ್ ಪೋಸ್ಟ್ ಬಹಳ ಕಿರಿಕಿರಿ, ಜನಕ್ಕೆ ಬಹಳ ಬೇಸರವನ್ನು ತರುವಂತದ್ದು. ಆದರೆ ಆಡಳಿತಾತ್ಮಕ ದೃಷ್ಟಿಯಲ್ಲಿ ಮಾಡಲೇಬೇಕು. ಇದು ಆದೇಶ, ಚುನಾವಣೆ ಆಯೋಗದ ಆದೇಶ ಇರುತ್ತೆ, ಆ ಪ್ರಕಾರ ನಡ್ಕೊಳ್ಳೇಬೇಕು. ಆದ್ರೆ ಏನ್ ಕಿರಿಕಿರಿ ಅಂತ ಕೇಳಿದ್ರೆ, ಇಲ್ಲಿ ಮುಖ್ಯವಾಗಿ ನಿಮ್ಗೆ ಇಡೀ ನೀವು ರಾಜ್ಯದ ಎಲ್ಲೇ ಹೋಗ್ಲಿ, ದೇಶದ ಎಲ್ಲಾ ಮೂಲೆಗಳಲ್ಲಿ ಚೆಕ್ ಪೋಸ್ಟ್ಗಳಿದ್ದಾವೆ. ಜಿಲ್ಲಾಡಳಿತದ ಹದ್ದಿನ ಕಣ್ಣಿರುತ್ತೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ತಂಡ ಇರುತ್ತೆ, ಅವ್ರ ಹದ್ದಿನ ಕಣ್ಣಿರುತ್ತೆ, CC ಕ್ಯಾಮ್ರಾಗಳಿರ್ತವೆ, ಜೊತೆಗೆ ಸಿಬ್ಬಂದಿಗಳಿರ್ತಾರೆ, ಮತ್ತೆ 24 ತಾಸು ಕೆಲಸ ಮಾಡ್ತಾರೆ, 24x7 ಕೆಲಸ ಮಾಡ್ತಾರೆ. ಕಾರುಗಳನ್ನ ತನಿಖೆ ಮಾಡ್ತಾರೆ, ಎಲ್ಲ ವಾಹನಗಳನ್ನು ತನಿಖೆ ಮಾಡ್ತಾರೆ, ಅದು ಕಡ್ಡಾಯವಾಗಿ ಮಾಡ್ತಾರೆ. ಅಲ್ಲಿ CC camera ಇರುತ್ತೆ, ನೀವು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಗದಗ ಜಿಲ್ಲೆಯಲ್ಲಿ ಕೂಡ ಈಗಾಗಲೇ SP ನೇಮಗೌಡರು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. 12 ಚೆಕ್ ಪೋಸ್ಟ್ಗಳನ್ನ ಮಾಡಿದ್ದಾರೆ. ಆ 12 ಚೆಕ್ ಪೋಸ್ಟ್ಗಳಲ್ಲಿ ಕೂಡ ಅವರು ತನಿಖೆ ನಡೆಸಿದ್ದಾರೆ, ಸ್ವತಃ ಅವರು ವೀಕ್ಷಣೆ ಮಾಡಿದ್ದಾರೆ. ಇವತ್ತು ದುಂದೂರು ಕ್ರಾಸ್ ಅಲ್ಲಿ ಏನ್ ಚೆಕ್ ಪೋಸ್ಟ್ ಇದೆ ಅಲ್ಲಿ ಹೋಗಿದ್ರು, ನೋಡಿದ್ರು. ಮತ್ತೆ ಅದಾದ್ಮೇಲೆ CEO ಅವರು ಕೂಡ ರೋಣ ತಾಲೂಕಿನ ಹಿರೇಹಾಳಕ್ಕೆ ಹೋಗಿದ್ರು, ಅಲ್ಲಿ ಚೆಕ್ ಪೋಸ್ಟ್ಗಳನ್ನ ನೋಡಿದ್ರು, ಸಿದ್ಧತೆಗಳನ್ನ ನೋಡಿಕೊಂಡಿದ್ರು, ಅಲ್ಲಿ ವ್ಯವಸ್ಥೆ, ತನಿಖೆ ಇವೆಲ್ಲ, ಮತ್ತೆ CC camera ಇವನ್ನೆಲ್ಲ, ಮತ್ತೆ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿ ಇರ್ತದೆ, ಹೋಮ್ ಗಾರ್ಡ್ಸ್ ಇರ್ತಾರೆ. ವಿಶೇಷವಾಗಿ ಅಲ್ಲಿ ಏನೇನ್ ಬೇಕೋ ಆ ತಂಡದ ಜೊತೆಗೆ ಸಿಬ್ಬಂದಿಗಳ ನೇಮಕ ಇರುತ್ತೆ. ಮತ್ತೆ ಒಂದು ASI, ಹವಾಲ್ದಾರು ಹಿಂಗೆಲ್ಲ ಇರ್ತಾರೆ ಅಲ್ಲಿ. ಒಟ್ಟು 12 ಚೆಕ್ ಪೋಸ್ಟ್ ನಮ್ಮ ಗದಗ ಜಿಲ್ಲೆಯಲ್ಲಿ ಇದೆ. ಹಂಗೆ ಇಡೀ ರಾಜ್ಯದ ಎಲ್ಲಾ ಕಡೆ ಕೂಡ ಗಡಿ ಭಾಗದಲ್ಲಿ ಚೆಕ್ ಪೋಸ್ಟ್ಗಳಿರ್ತವೆ, ಕಂಪಲ್ಸರಿ ಇದು. ಇನ್ನು ನೀವು ಹ್ಯಾಮರ್ಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಚೆಕ್ ಪೋಸ್ಟ್ಗಳಿಗೆ ಮುಖ್ಯವಾಗಿ ನೀವು ಮಾಡಬೇಕಾಗಿದ್ದ ಕೆಲಸ ಏನು ಅಂತ ಕೇಳಿದ್ರೆ, ಪ್ರಾಮಾಣಿಕವಾಗಿ ನಿಮ್ಮ ವ್ಯವಸ್ಥೆಯಲ್ಲಿ ನೀವಿರಬೇಕು. ಮತ್ತೆ ಅಲ್ಲಿ ಯಾವುದೇ ಹಣ ಹಿಡಿದ್ರೆ, ವಸ್ತುಗಳನ್ನ ಹಿಡಿದ್ರೆ ನೇರವಾಗಿ ಅವನುಗಳನ್ನ ಕಬ್ಜಾಕ್ ತಗೊಂತಾರೆ. ಸಂಬಂಧಪಟ್ಟ ವ್ಯವಸ್ಥೆಯನ್ನ ನೀವು ಮುಂದೆ ನೀವು ಎಲ್ಲವನ್ನೂ ಸರಿಯಾಗಿ ಸಮರ್ಪಕವಾಗಿ ಆಧಾರ ಸಮೇತ ತೋರಿಸಿದಾದ್ಮೇಲೆ ನಿಮ್ಮ ಹಣ ಅಥವಾ ನಿಮ್ಮ ಎಲ್ಲ ಬಿಡುಗಡೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ, ಅದು ಕೋರ್ಟ್ನಿಂದ, ನ್ಯಾಯಾಲಯದಲ್ಲಿ. ಸೊ ಹಾಗಾಗಿ ಅಕ್ರಮ ಹಣ, ಅಕ್ರಮ ಮದ್ಯ, ಮತ್ತೆ ಅಕ್ರಮ ಗಿಫ್ಟ್ಗಳು, ಖರೀದಿ ವಸ್ತುಗಳು ನೀವು ತರೋ ಹಾಗಿಲ್ಲ.
ಅಕಸ್ಮಾತ್ ತಂದ್ರೆ ಅದಕ್ಕೆ ಕಂಪಲ್ಸರಿ ನೀವು ಪಾವತಿ ಇರಬೇಕು, ಬಿಲ್ ಇರಬೇಕು. ನೀವು ಕೆಲವರು ಏನ್ ಮಾಡ್ತಾರೆ ಗೊತ್ತಾ, ಯಾಕೆ ಗೊತ್ತಾ, ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪಾಪ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬೇರೆ ಬೇರೆ ಕಡೆ ಇದೆ. ಏಪ್ರಿಲ್ ಮೇ ಈ ಚುನಾವಣೆ ಬರುತ್ತೆ, ದೊಡ್ಡ ಕಿರಿಕಿರಿ ಪೇರೆಂಟ್ಸ್ಗೆ ಮತ್ತೆ ಬಿಸ್ನೆಸ್ ಮೆನ್ಸ್ಗೆ ಎಲ್ಲ ದೊಡ್ಡ ಕಿರಿಕಿರಿ ಅಂದ್ರೆ ಏಪ್ರಿಲ್ ಮೇ. ಈ ಏಪ್ರಿಲ್ ಮೇದಲ್ಲಿ ಏನಿರ್ತದೆ ಅಂದ್ರೆ ಮದುವೆ ಮೇನು, ಉಪನಯನ, ಮದುವೆ ಮತ್ತೆ ಬೇರೆ ಬೇರೆ ಸಮಾರಂಭಗಳು ನಡೀತಾ ಇವೆ ಏಪ್ರಿಲ್ ಮೇ. ಅದ್ರ ಜೊತೆಗೆ ಶಾಲಾ ಮಕ್ಕಳನ್ನ ಬೇರೆ ಬೇರೆ ಕಡೆ ಹಾಕುವಂಥದ್ದು, ಬೇರೆ ಜಿಲ್ಲೆಗಳಿಗೆ ಕರ್ಕೊಂಡು ಹೋಗುವಂಥದ್ದು. ಅವಾಗ ಏನ್ ಮಾಡ್ತಾರೆ, ಅಲ್ಲಿ ಚೆಕ್ಗಳನ್ನು ಕೊಡಕ್ಕಾಗುದಿಲ್ಲ, ಡಿಡಿಗಳನ್ನು ಕೊಡಕ್ಕಾಗುದಿಲ್ಲ. ಸೊ ಆ ಸಂದರ್ಭದಲ್ಲಿ ಹಣ ಇರುವುದಿಲ್ಲ, ಯಾರ್ಯಾರ ಹತ್ರ ಕಲೆಕ್ಟ್ ಮಾಡಿ ಹಣ ತಗೊಂಡು ಹೋಗ್ತಿರ್ತಾರೆ, ಲಕ್ಷಗಟ್ಟಲೆ ದುಡ್ಡು ಇರುತ್ತೆ, ಅದಕ್ಕೆ ಆಧಾರ ಇರುವುದಿಲ್ಲ. ಎಲ್ಲಿ ತೆಗ್ಸಿದ್ದಾರೆ ಅಂದ್ರೆ ಸಾಲ ತಗೊಂಡಿರ್ತಾರೆ, ಸಾಲ ಕೊಟ್ಟವ್ರ ಕಡೆ ಭರಿಸ್ಕೊಳಕ್ಕಾಗುದಿಲ್ಲ. ಇವೆಲ್ಲ ಸಮಸ್ಯೆಗಳು. ಸೊ ಹಾಗಾಗಿ ಇದು ಬಹಳಷ್ಟು ಪೇರೆಂಟ್ಸ್ ನೋವು ಪಡೋದಂದ್ರೆ ಈ ಮಕ್ಕಳಿಗೆ ಶಾಲೆಗೆ ಪ್ರವೇಶವನ್ನ ಸಂದರ್ಭದಲ್ಲಿ, ಈ ಚುನಾವಣೆಯ ಸಂದರ್ಭ ಚೆಕ್ ಪೋಸ್ಟ್ಗಳಲ್ಲಿ ಉತ್ತರ ಕೊಡೋದು ಹೇಗೆ, ಇವಕ್ಕೆ ಆಧಾರ ಕೊಡೋದು ಏನು, ಎಲ್ಲಿಂದ ತಗೊಂಡ್ ಬಂದಿವಿ, ಬ್ಯಾಂಕಿಂದ ತರಕ್ಕಾಗೋದಿಲ್ಲ, ಕೆಲವರು ಕೊಡೋದಿಲ್ಲ. ಬ್ಯಾಂಕಿಂದ ತಗೊಂಬಂದವ್ರು ನೇರವಾಗಿ ಹೇಳ್ತಾರೆ, ಬ್ಯಾಂಕ್ನಾಗ ಇತ್ತು ಅಂದ್ರೆ ನೇರವಾಗಿ ಆನ್ಲೈನ್ದಾಗಲಿ ಅವ್ರು ದುಡ್ಡು ಕಳಿಸ್ತಾರೆ. ಈಗೇನು ಗೂಗಲ್ ಪೇ, ಆ ಪೇ, ಈ ಪೇ ಏನ್ ಸಿಕ್ಕಾಪಟ್ಟೆ ಇದಾವೆ. ಆದ್ರೆ ಇಲ್ಲಿ ಸಮಸ್ಯೆ ಬರೋದಂದ್ರೆ ಏನು, ಮಧ್ಯಮ ವರ್ಗದವರು ಅಲ್ಲಿ ಇಲ್ಲಿ ಸಾಲ ಮಾಡಿ ಮಕ್ಕಳನ್ನ ಶಾಲೆ ಕಟ್ತಾ ಇರ್ತಾರೆ. ಅವಾಗ ನಿಮ್ದೊಂದು ಲಿಮಿಟೇಷನ್ ಇರ್ತಿತ್ತು, ಅವ್ರದೊಂದು ಚೌಕಟ್ಟು ಇರುತ್ತೆ, ಒಂದು 10,000 5,000 ಅದು ಇಷ್ಟಿದ್ರೆ ಬಿಡ್ತಾರೆ. ಆದ್ರೆ ನೀವು 50,000 1 ಲಕ್ಷ ಹಿಂಗೆಲ್ಲ ಅಮೌಂಟ್ ಇತ್ತು ಅಂದ್ರೆ ಕಂಪಲ್ಸರಿ ಅದನ್ನ ಜಪ್ತ್ ಮಾಡ್ಕೋತಾರೆ. ಆ ಸಂದರ್ಭದಲ್ಲಿ ಪೇರೆಂಟ್ಸ್ ಬಹಳಷ್ಟು ಕಣ್ಣೀರು ಹಾಕುವಂತ ಸಂದರ್ಭ. ಪೊಲೀಸರು ಕೂಡ ಈ ಬಗ್ಗೆ ಬಹಳಷ್ಟು ಗಮನ ಹರಿಸಬೇಕು. ಇದು ಈ ವಿಷಯದಲ್ಲಿ ಅವರು ಆ ಶಾಲೆಗೆ ಸಂಬಂಧಪಟ್ಟವರಿಗೆ ಬೇಕಾದ್ರೆ ಫೋನ್ ಮಾಡಿ ಕೇಳ್ಬೋದು, ಆ ಮಕ್ಕಳನ್ನ ಅಲ್ಲಿ ಸೇರಿಸ್ತಾರೋ ಇಲ್ಲೋ, ಸೇರಿಸ್ಲಿಕ್ಕೆ ದುಡ್ಡು ತರ್ತಾರೋ ಇದಾರೋ, ಹಾಸ್ಟೆಲ್ಗೆ. ಬಡತನ, ಮಧ್ಯಮ ವರ್ಗದ ಜನ ಇದನ್ನು ಕೂಡ ಗಮನಿಸಬೇಕು. ಬರೀ ಚುನಾವಣೆ ಹೌದು, ನಿಮ್ ಚುನಾವಣೆ ನಿಮ್ ಅದು ಇದು ಅನ್ಕೊಂಡು ಕುಂತ್ರೆ ಮಾನವೀಯತೆ ಅನ್ನೋದು ಇರ್ತಿಲ್ಲ. ಎಜುಕೇಶನ್ ಅನ್ನೋದು ಬಹಳ ಮುಖ್ಯ ಮಕ್ಕಳಿಗೆ ಪಾಪ. ಆಮೇಲೆ ಇನ್ನು ಮದುವೆಗೆ ಸಾಲ ಸೂಲ ಮಾಡಿ ತಗೊಂಬಂದಿರ್ತಾರೆ ಹಣ, ಗಿಫ್ಟ್ಗಳು ಕೆಲವರು ಕೊಡಿಸಿರ್ತಾರೆ, ಅವುಗಳನ್ನು ತಗೊಂಡ್ಬಂದಿರ್ತಾರೆ. ಈ GST, ಇದು ಸ್ಟೇಟ್ ಟ್ಯಾಕ್ಸು, GST ಇವೆಲ್ಲ ಟ್ಯಾಕ್ಸ್ಗಳನ್ನು ತಪ್ಪಿಸೋಕೋಸ್ಕರ ಏನ್ ಮಾಡ್ತಾರೆ, ಪಾವತಿಗಳನ್ನು ತಗೊಂಡ್ಬಂದ್ ತರೋದಿಲ್ಲ, ಬಿಲ್ ತರಲ್ಲ. ಸೊ ಅವಾಗ ಏನಾಗುತ್ತೆ ಗೊತ್ತಾ ಸಮಸ್ಯೆ, ಇದು ನಾವ್ ಇಲ್ರಿ ಮದುವೆಗೆ ತಗೊಂಡ್ ಹೋಗ್ತೀವಿ, ಹಂಗ್ ತಗೊಂಡ್ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ ಅಂತ ಕೇಳೋದಿಲ್ಲ, ನೀವು ತಗೊಂಡ್ಬಿಡ್ತಾರೆ, ಜಪ್ತ್ ಮಾಡ್ತಾರೆ. ಸೊ ಹಾಗಾಗಿ 2,000, 3,000, 4,000, 5,000 ನೀವು GST, state GST ಉಳ್ಸಕ್ ಹೋಗಿ ಇಡೀ ವಸ್ತುಗಳನ್ನು, ನಿಮ್ಮ ಗಿಫ್ಟ್ ಐಟಮ್ಗಳನ್ನು ಕಳ್ಕೊಳ್ಬೇಡಿ, ಓಡಾಡೋದು ಬೇಡ, ಮಾನಸಿಕ ಸ್ಥಿತಿ ಅಲ್ಲೋಲ್ ಕಲ್ಲೋಲಾಗುತ್ತೆ. ಸೊ ಹಾಗಾಗಿ ಇನ್ನು ಮದ್ಯ ಮಾರಾಟಗಾರರು ಬಹಳ ಜವಾಬ್ದಾರಿಯಿಂದ ಇರಬೇಕು ಒಂದು. ಇನ್ನು ಕೆಲವರು ಹವ್ಯಾಸಿ ಮದ್ಯ ವ್ಯವಸ್ಥೆಗಳನ್ನು ಇರ್ತಾರೆ, ಹಂಗೆ ಅಕ್ರಮ ಮದ್ಯ ಕಂಪಲ್ಸರಿ. ಈ ಮದ್ಯಕ್ಕೆ ಮಾತ್ರ ಏನು ನೋ ಕನ್ಸೆಷನ್, ಇವರು ಹಿಡಿಲೇಬೇಕು, ಅದಕ್ಕೆ ತನಿಖೆ ಮಾಡ್ಬೇಕು. ಅವರು 1 ನಂಬರ್ದಾಗ ತರಬೇಕು, 2 ನಂಬರ್ ತಂದ್ರೆ 100% ನೀವು ಸೀದಾ ಅಲ್ಲಿಗೆ ತಗೊಂಡು ಹೋಗ್ತಾರೆ, ವಾಹನಗಳ ಸಮೇತ ಜಪ್ತ ಆಗತ್ತೆ. ಸೊ ಹಾಗಾಗಿ ಇದನ್ನು ಬಹಳ ಜಾಗೃತಿಯಿಂದ, ಇದು ಯಾಕಂದ್ರೆ ಸಾರ್ವತ್ರಿಕ ತಿಳುವಳಿಕೆ ಇದು.
ಹಣ ತರುವಾಗ ಅಕ್ರಮ ಹಣ ಬೇಡ, ದಾಖಲೆ ಇರಲಿ. ಮದ್ಯ ತರುವಾಗ ದಾಖಲೆ ಇರಲಿ. ಅದು ಏನಾರ ಮದ್ಯ ಮಾರಾಟಕ್ಕೆ ಅದು ನನಗೆ ಸಂಬಂಧ ಇಲ್ಲ. ವಾಹನಗಳನ್ನ ಜಪ್ತಿ ಮಾಡ್ರಿ, ಅವ್ನು ಹಿಡೀರಿ. ಯಾಕಂದ್ರೆ ಅದು ವ್ಯವಸ್ಥೆನೇ ಬೇರೆ. ಆದರೆ ಶಿಕ್ಷಣ ಕಲಿಸುವಂತಹದ್ದು ಸಂದರ್ಭದಲ್ಲಿ ಪೇರೆಂಟ್ಸ್ ಹಣ ತಗೊಂಡು ಹೋಗಾಗ ಸ್ವಲ್ಪ ಮಾನವೀಯತೆಯಿಂದ ನಿಧಾನವಾಗಿ ಅವರ ಹತ್ರ ವ್ಯವಹರಿಸ್ರಿ. ವ್ಯವಧಾನ ಇರಲಿ, ಸಮಾಧಾನದಿಂದ ತಿಳ್ಕೊಳ್ಳಿ. ಪಾಪ ಬಹಳ ಕಷ್ಟದಿಂದ ಹಣ ತಗೊಂಡು ಹೋಗಿರ್ತಾ ಇದೆ ಮಧ್ಯಮ ವರ್ಗದವರು. ಅವರು ದೊಡ್ಡ ನೋವು ಅಂದ್ರೆ ಹಣ ಜೋಡಿಸೋದು. ಆ ಜೋಡಿಸಿದ ಹಣ ಎಲ್ಲಾದ್ರೂ ಒಂದ್ ಕಡೆ ಹಿಂಗ ಆಗ್ಬಿಡ್ತಂದ್ರೆ ಜೀವನ ಬಹಳ ಅಲ್ಲೋಲ್ ಕಲ್ಲೋಲ್ ಆಗುತ್ತೆ. ಇದು ಪೊಲೀಸ್ ಇಲಾಖೆ, ತಮಗೂ ಕೂಡ ಮಕ್ಕಳಿರ್ತಾರೆ. ಮತ್ತು ಜಿಲ್ಲಾಡಳಿತನೂ ನಾನು ಭಾಳ ಸ್ಟ್ರಿಕ್ಟ್, ನಾನು ಭಾರಿ ಕರೆಕ್ಟ್ ಅನ್ಕೊಂಡು ಹೋಗುದಲ್ಲ. ಸಿಇಒಗಳು, DC ಅವರು, ಜಿಲ್ಲಾಡಳಿತ, ಸಂಬಂಧಪಟ್ಟಂತ ಸಿಬ್ಬಂದಿಗಳು ತಪ್ಪು ತಪ್ಪೇ, ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಅದು ಅನಿವಾರ್ಯ ನಿಮ್ಮ ರೂಲ್ಸ್. ಯಾಕಂದ್ರೆ ನಿಮ್ಮದು ಸಿಬ್ಬಂದಿ ನೌಕರಿ, ಅದು ಅನಿವಾರ್ಯ. ಸರ್ಕಾರದ ಆದೇಶ ನೀವು ಪಾಲನೆ ಮಾಡಬೇಕು. ನಿಮಗೂ ಮೇಲಾಧಿಕಾರಿ ಹೇಳ್ತಾರೆ ಎಲ್ಲಾದ್ರೂ ಒಂದು ಮಿಸ್ಟೇಕ್. ಮತ್ತೆ ಇನ್ನೊಂದು, ಈ ಚೆಕ್ ಪೋಸ್ಟ್ ಇಂದ ಬಿಟ್ಟರು ಮತ್ತೊಂದು ಚೆಕ್ ಪೋಸ್ಟ್ ಹಿಡಿತಾರೆ. ಒಂದೇ ಕಡೆ ಚೆಕ್ ಪೋಸ್ಟ್ ಇಲ್ಲ, ಇಡೀ ರಾಜ್ಯದ 28 ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತಾ ಇದೆ. ಎಲ್ಲ ಕಡೆ ನೀವು ಎಲ್ಲೇ ಹೋಗ್ತಿದ್ರು ಚೆಕ್ ಪೋಸ್ಟ್, ಗಡಿ ಭಾಗದಲ್ಲಿ ಚೆಕ್ ಪೋಸ್ಟ್ ಇರುತ್ತೆ, ಆ ಗಡಿ ಭಾಗದಲ್ಲಿ ಚೆಕ್ ಪೋಸ್ಟ್ ಇರುತ್ತೆ. ಒಳಗಡೆ ನೀವು ಈ ಜಿಲ್ಲೆಯಿಂದ ಬೇರೆ ಕಡೆ ಹೋಗುವಂತದ್ದಾಗೂ ಚೆಕ್ ಪೋಸ್ಟ್, ಬರುವಾಗೂ ಚೆಕ್ ಪೋಸ್ಟ್. ಈ ಎರಡು ಎಲ್ಲ ಚೆಕ್ ಪೋಸ್ಟ್ಗಳನ್ನು ಕಣ್ ತಪ್ಪಿಸಕ್ ಆಗುದಿಲ್ಲ. ಅದಕ್ಕೆ ಮುಖ್ಯವಾಗಿ ನೀವೇನ್ ಮಾಡ್ಬೇಕು ಅಂದ್ರೆ ದಯಮಾಡಿ, ಮತ್ತೆ CC ಕ್ಯಾಮ್ರಾಗಳಿರ್ತವೆ, ಸಿಬ್ಬಂದಿಗಳು ನೀವು ಹೋಗ್ಲಿ ಬಿಡು ಅನ್ನೋಕೆ ಬರೋದಿಲ್ಲ. ಸಿಬ್ಬಂದಿಗಳನ್ನು ಪಾಪ ಅವ್ರ ಮೇಲೆ ಆಕ್ಷನ್ ಆಗತ್ತೆ. ಸೊ ಹಾಗಾಗಿ ಮೊದಲೇ ನಾವು ಜಾಗೃತವಾಗಿ ಇರಬೇಕು. ಲೋಕಸಭಾ ಚುನಾವಣೆ ಇದೆ. ಸೊ ಆ ಹಿನ್ನೆಲೆಯಲ್ಲಿ 12 ಚೆಕ್ ಪೋಸ್ಟ್ಗಳನ್ನ ಮಾಡಿದ್ದಾರೆ. ಇವತ್ತು SP ಅವರು ಮತ್ತೆ CEO ಅವರು ವಿಡಿಯೋ ಸಿಕ್ಕಿಲ್ಲ, ಫೋಟೋ ಇದೆ. ಅವ್ರು ಎಲ್ಲೆಲ್ಲಿ ಹೋಗಿ ಆ ಚೆಕ್ ಪೋಸ್ಟ್ಗಳನ್ನ ಪರಿಶೀಲನೆ ಮಾಡಿದ್ರು, ತಪಾಸಣೆ ಮಾಡಿದ್ರು, ವಾಹನಗಳನ್ನ ತಪಾಸಣೆ ಮಾಡಿದ್ರು, ನಿಮಗೆ ಈಗ ಕಾಣಿಸ್ತೇವೆ ನೋಡಿ.
ಅಲ್ಲಿ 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 ನಿಲ್ಲಿಸ್ಬೇಡ್ರಪ್ಪ.
हम भी केरला से।
ಇವರ ಫೋನ್ ಮಾಡಿದ್ರು, ಇವ್ರಿಗೆ ಹೇಳಿದೆ.
ನಾವಾಗ ನಮ್ಗೆ ಬೇಕಂತ ನಿಮ್ಗೆ ಹೇಳಿದ್ರಿ, ರಿಕ್ವೆಸ್ಟ್ ಮಾಡ್ಕೊಂಡು ನೀವು ಮತ್ತೆ ಒಂದು ಮಾಡು ನಾಳೆ ಅಂತ ಹೇಳಿದ್ರಿ.
ಹಾಂ, ಈಗ ಫೋನ್ ಮಾಡಿದ್ರು ಸ್ವಲ್ಪ ಹೊತ್ತಿಂದ.
ಅದಕ್ಕೆ ಹಚ್ಚಿದೆ. ಅಲ್ಲಿ ಯಾರು ಹೇಳ್ದಂಗೆ ಅಂತಾರೆ ಅವ್ರು ಕೇಳಿ.
12 ಚೆಕ್ ಪೋಸ್ಟ್ ಟೋಟಲ್. ಸಿಬ್ಬಂದಿ ಆ್ಯಕ್ಚುಲಿ ಸ್ಕೇಲ್ ಪ್ರಕಾರ ಕಡಿಮೆ ಇದೆ, ಬಟ್ ನಾವು ಎಲ್ಲಿ ವೆಹಿಕಲ್ ಮೂವ್ಮೆಂಟ್ ಜಾಸ್ತಿ ಅದಾವಲ್ಲ ಅಲ್ಲಿ ಜಾಸ್ತಿ ಹಾಕಿವಿ ನಾವೇ. ಎಲ್ಲಿ ಹೋಗ್ತಾ ಇದ್ರಪ್ಪ? ಏನಕ್ಕೆ?
ಗಾಡಿ ಬೇಕು ಇಷ್ಟೇ. Company centre.
ತಗೋರಿ, ಅಲ್ಲಿ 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 ನಿಲ್ಸ್ಬಾರ್ದ್ರಪ್ಪ.
ನಾವಾಗ ನಮ್ಗೆ ಬೇಕಂತ ನೀವು ಹೇಳಿದ್ರಿ, ರಿಕ್ವೆಸ್ಟ್ ಮಾಡ್ಕೊಂಡು ನೀವು ಮತ್ತೆ ಒಂದು ಮಾಡು ನಾಳೆ ಅಂತ ಹೇಳಿದ್ರಿ.
ಹಾಂ, ಈಗ ಫೋನ್ ಮಾಡಿದ್ರು ಸ್ವಲ್ಪ ಹೊತ್ತಿಂದ.
ಅದಕ್ಕೆ ಅಲ್ಲಿ ಯಾರು ಹೇಳ್ದಂಗೆ ಅಂತಾರೆ ಅವ್ರು ಕೇಳಿ.
12 ಚೆಕ್ ಪೋಸ್ಟ್ ಸಿಬ್ಬಂದಿ ಆ್ಯಕ್ಚುಲಿ ಸ್ಕೇಲ್ ಪ್ರಕಾರ ಕಡಿಮೆ ಇದೆ, ಬಟ್ ನಾವು ಎಲ್ಲಿ ವೆಹಿಕಲ್ ಮೂವ್ಮೆಂಟ್ ಜಾಸ್ತಿ ಅದಾವಲ್ಲ ಅಲ್ಲಿ ಜಾಸ್ತಿ ಹಾಕಿವಿ ನಾವೇ. ಎಲ್ಲಿ ಹೋಗ್ತಾ ಇದ್ರಪ್ಪ? ಏನಕ್ಕೆ?
ಗಾಡಿ ಡಿಸ್ಪ್ಲೇ ಕಂಪನಿ ಸೆಂಟರ್.
ಎಲ್ಲಿ ಹೋಗ್ತಾ ಇದ್ರಪ್ಪ? ಏನಕ್ಕೆ?
ವೀಕ್ಷಕರೇ, ನೋಡಿದ್ರಲ್ಲ, ಈ ಆಸ್ತಿ ಖರೀದಿ ಮಾಡೋರು ಇವರು ಕೂಡ ಹಣ ಎಲ್ಲಿಂದನೋ ತಂದಿರ್ತಾರೆ, ಯಾರ್ಯಾರ ಹತ್ರ ತಗೊಂಬಂದಿರ್ತಾರೆ, ಇವ್ರದ್ದು ಸಮಸ್ಯೆ. ಮದುವೆ ಮಾಡುವವರು ಸಮಸ್ಯೆ, ಮಕ್ಕಳಿಗೆ ಎಜುಕೇಶನ್ ಕೊಡಿಸೋರು ಸಮಸ್ಯೆ, ಗಿಫ್ಟ್ ತರೋರ್ದು ಸಮಸ್ಯೆ. ಈ ಸಮಸ್ಯೆಗಳಿಗೆ ಪರಿಹಾರ ಮಾಡಬೇಕು, ಪರಿಹಾರ ಕಂಡುಕೊಳ್ಬೇಕು, ಸಮರ್ಪಕವಾಗಿರ್ಬೇಕು ಅಂದ್ರೆ, ಪ್ರಾಮಾಣಿಕವಾಗಿರ್ಬೇಕಂದ್ರೆ ಕಂಪಲ್ಸರಿ ನಿಮ್ಮ ಹತ್ರ ಹಣದ ವ್ಯವಹಾರಕ್ಕೆ ದಾಖಲೆಗಳು ಬೇಕು. ಅದರ ಜೊತೆ ಗಿಫ್ಟ್ಗಳಂತಂದ್ರೆ ಅದಕ್ಕೆ ಬಿಲ್ ಇರಬೇಕು. ಮದುವೆ ಸಮಾರಂಭಕ್ಕೆ ಸಾರಿಗಿರಿ ತರ್ತೀರಿ, ಒಂದ್ ಸಾರಿ ಎರಡ್ ಸಾರಿ ಬಿಡ್ಬೋದು, ಅಂದ್ರೆ ಒಂದು ಸೀರೆ ಅಥವಾ ಎರಡು ಸೀರೆಗಳನ್ನು ಬಿಡಬಹುದು. ನೀವು 20 ಸೀರೆ, 50 ಸೀರೆ, 100 ಸೀರೆ ತರ್ತೀರಿ, ಅವುಗಳನ್ನೆಲ್ಲ ಬಿಡಕ್ ಆಗುದಿಲ್ಲ, ಅದನ್ನ ಜಪ್ತ್ ಮಾಡ್ತಾರೆ. ಬಿಲ್ ಇತ್ತು ಸಮರ್ಪಕವಾಗಿ, ಟ್ಯಾಕ್ಸ್ ಬಿಲ್ಲು ಎಲ್ಲ ಕರೆಕ್ಟ್ ಆಗಿತ್ತು ಅಂದ್ರೆ ಬಿಡ್ತಾರೆ. ಆದ್ರೆ ಬಿಲ್ ಇಲ್ಲದೆ ನೀವು ದೊಡ್ಡ ದೊಡ್ಡ ಬಂಡಲ್ಗಳು, ಯಾಕಂದ್ರೆ ಈ ಚುನಾವಣೆ ಸಂದರ್ಭದಲ್ಲಿ ಹಂಚ್ತಲ್ಲ, ಸೀರೆ ಹಂಚೋದು, ಸರಾಯಿ ಹಂಚೋದು, ಹಣ ಹಂಚೋದು, ಅದನ್ನ ಸಂಗ್ರಹ ಮಾಡೋಕೆ ಬೇರೆ ಬೇರೆ ಕಡೆಯಿಂದ ತರ್ತಿರ್ತಾರಲ್ಲ, ಅವ್ರು ಮಾಡೋ ತಪ್ಪಿಗೆ ಎಲ್ಲರೂ ಹೊಣೆಗಾರ ಆಗ್ತಾರೆ. ಸೊ ಹಾಗಾಗಿ ಗದಗ ಜಿಲ್ಲೆಯಲ್ಲಿ 12 ಚೆಕ್ ಪೋಸ್ಟ್ಗಳು ಇದಾವೆ. 12 ಚೆಕ್ ಪೋಸ್ಟ್ಗಳಲ್ಲಿ ಕೂಡ ಕಂಪಲ್ಸರಿ ಏನು ಕಣ್ಗಾವಲು ಭಯಂಕರ ಇದೆ, CC camera ಇದೆ, ಸಿಬ್ಬಂದಿಗಳ ನೇಮಕ ಆಗಿದೆ, ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಮೇಲಿಂದ ಮೇಲೆ ಚೆಕ್ ಪೋಸ್ಟ್ ವಿಸಿಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಜನರು ಈ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಕಾರ್ನಲ್ಲಿ ಹ್ಯಾಮರ್ಸ್ಬೋದು, ಕಾರ್ನಲ್ಲಿ ಅಲ್ಲಿ ಇಟ್ಕೊಂಡ್ ಬಂದೆ, ಇಲ್ಲಿ ಇಟ್ಕೊಂಡ್ ಬಂದೆ, ನಾ ಅದನ್ನ ಮಾಡ್ಬೋದು, ಇದನ್ನ ಮಾಡ್ಬೋದು, ಅದು ನಿಮ್ಮಿಂದ ಸಾಧ್ಯ ಇಲ್ಲ. ಅದು ಮಾಡೋರು ಬೇರೆ ಇರ್ತಾರೆ, ಅದನ್ನ ಹಿಡಿಯೋದು ಹೆಂಗ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಇನ್ನು ಕೆಲವರು ಈ ಲೋಕಾರೂಢಿ ಯಾರು ಮಾಡ್ತಾರ ಅವ್ರು ಹಿಡಿದಿಲ್ರಿ, ನಿರಪರಾಧಿಗಳನ್ನ ಹಿಡಿತಾರೆ. ಸಣ್ಣ ಪುಟ್ಟ ನಾವು ಹಿಂಗ್ ತರ್ತಿರ್ತೀವಿ ಅವ್ರು ಹಿಡಿತಾರೆ. ಪೇರೆಂಟ್ಸ್ ಎಲ್ಲ ಹೋಗ್ತಿರ್ತೀವಿ, ಶಾಲೆ ಮಕ್ಕಳಿಗೆ ಹಣ ತುಂಬೋದನ್ನ ಹಿಡಿತಾರೆ. ಅವೆಲ್ಲ ಅನಿವಾರ್ಯ, ಅವೆಲ್ಲ ವ್ಯವಸ್ಥೆಗಳು ಹಂಗಿರ್ತವೆ. ಆದ್ರೆ ಚುನಾವಣೆ ಆಯೋಗ ಹಾಗಿರಂಗಿಲ್ಲ. ಜಿಲ್ಲಾಡಳಿತ ಬಹಳಷ್ಟು ಜಾಗೃತಿ ಆಗಿದೆ, ಮತ್ತೆ ಜಿಲ್ಲಾ ಪೊಲೀಸ್ ಇಲಾಖೆ ಬಹಳಷ್ಟು ಜಾಗೃತಿಯಿಂದ ಕೆಲಸ ಮಾಡ್ತಾ ಇದೆ. BS ನೇಮಗೌಡರು SP ಅವರು ಬಹಳ ಸ್ಟ್ರಿಕ್ಟ್ ಮಾಡಿದ್ದಾರೆ. 12 ಚೆಕ್ ಪೋಸ್ಟ್ಗಳಲ್ಲಿ ಕೂಡ ತಮ್ಮದೇ ಆದಂತ ಒಂದು ವ್ಯವಸ್ಥೆ ಬಹಳ ಅದ್ಭುತವಾದಂತ ರೀತಿಯಲ್ಲಿ CC ಕ್ಯಾಮ್ರಾಗಳನ್ನ ಹಾಕಿ ಶಿಸ್ತುಬದ್ಧವಾಗಿ ತನಿಖೆ ಆಗುವಂತೆ ಬಹಳ ಸ್ಟ್ರಿಕ್ಟ್ ಆಗಿದ್ದಾರೆ. ಸೊ ಹಾಗಾಗಿ ನೀವು ಯಾವುದೇ ವಾಹನ ಚಾಲಕರು ಕಾರ್ನಲ್ಲಿ ತರೋಕೆ ಇನ್ನೊಂದು ತರೋಕೆ ಹ್ಯಾಮರ್ಸಕ್ಕೆ ಆಗುದಿಲ್ಲ. ಇಲ್ಲಿ ರಾಜಕೀಯವಾಗಿ ಒತ್ತಡ ಮತ್ತೊಂದು ಮಗದೊಂದು ಮತ್ತೆ ಅದು ನಡೆಯೋದಿಲ್ಲ. ಇಲ್ಲಿ ನಾ ಅವ್ರ ಕಡೆಯಿಂದ ಹೇಳಿಸ್ಬೋದು, ಇವ್ರ ಕಡೆಯಿಂದ ಹೇಳಿಸ್ಬೋದು, ನೋ, ಏನಿಲ್ಲ. ಅಲ್ಲಿ CC camera ಇರ್ತದೆ, ರೆಕಾರ್ಡ್ ಆಗ್ಬಿಡ್ತದೆ, ಏನು ಮಾಡೋಕ್ಕಾಗಿಲ್ಲ. ಸುಮ್ ಸುಮ್ಮನೆ ಕಿರಿಕಿರಿ ಮಾಡ್ಕೊಳ್ಬೇಡಿ. ಸೊ ಹಾಗಾಗಿ ಹೇಳಿಸುವಂಥದ್ದು, ಕೇಳುವಂಥದ್ದು, ಮತ್ತೊಂದು ಮಗದೊಂದು ದೊಡ್ಡಸ್ಕಿ ರಾಜಕಾರಣ ಅದು ಇದು, ಮತ್ತೆ ಈ ಸಿಬ್ಬಂದಿಗಳು ಅದನ್ನ ಯಾರು ಮಾಡಬಾರ್ದು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.